ಬಾಳು ಬೆಳಗುಂದಿ ಫೈನಲ್ಸ್ ನಲ್ಲಿ ಪರ್ಫಾರ್ಮ್ ಮಾಡುವಂತ ಟೈಮ್ ಬಂದೇ ಬಿಡ್ತು. ಬಾಳು ಬೆಳಗುಂದಿಯ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಬೇಕು ಅಂತ ವೀಕ್ಷಕರು, ಅಭಿಮಾನಿಗಳು ತುಂಬಾನೇ ಕಾಯ್ತಾ ಇದ್ದಾರೆ. ಬಹಳಷ್ಟು ಒಂದು ಖುಷಿಯ ಸಂಭ್ರಮಾಚರಣೆ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಬಾಳು ಬೆಳಗುಂದಿ ಆಡೋದನ್ನ ಪ್ರತಿಯೊಬ್ರು ಇಷ್ಟಪಡ್ತಾರೆ. ಅವರ ಹಾಡುಗಳು ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಜಾನಪದ ಹಾಡುಗಳಂತೂ ನೆಕ್ಸ್ಟ್ ಲೆವೆಲ್. ಯಾಕೆಂದ್ರೆ ಅವ್ರು ಆಡಿರುವಂತ ಪ್ರತಿಯೊಂದು ಹಾಡುಗಳು ಕೂಡ Trending ನಲ್ಲಿ ಬರ್ತವೆ, ಮತ್ತೆ ವೈರಲ್ ಕೂಡ ಆಗುತ್ತೆ. ಸಿಕ್ಕಾಪಟ್ಟೆ ವ್ಯೂಸ್ ಅಂದ್ರೆ ಕೋಟ್ಯಂತರ, ಲಕ್ಷಾಂತರ, ಕೋಟ್ಯಂತರ ವ್ಯೂಸ್ಗಳು. ಮಾಲಾಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ, ಬಹಳಷ್ಟು ಗೌರವ ಕೂಡ ಜಾಸ್ತಿ ಇದೆ ಪತಿಯ ಮೇಲೆ. ಇತ್ತೀಚೆಗಷ್ಟೇ ಒಳ್ಳೊಳ್ಳೆ ಟೈಮ್ ಕೂಡ ಬರ್ತಾ ಇದೆ, ಒಳ್ಳೊಳ್ಳೆ ಅವಕಾಶಗಳು ಸೇರಿದಂತೆ ಜೀವನದಲ್ಲಿ ಒಂದು ಒಳ್ಳೊಳ್ಳೆ ಬದಲಾವಣೆಗಳು ಮತ್ತೆ ಬೆಳವಣಿಗೆಗಳು ಕೂಡ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಅವ್ರಿಗೆ ಬಹಳಷ್ಟು ಖುಷಿ ಇದೆ. ಈಗ Saregamapa ದಲ್ಲಿ ಟ್ರೋಫಿಯನ್ನ ಪಡೆದುಕೊಳ್ತಾರ ನಿಜಕ್ಕೂ ಕೂಡ ಬಾಳು ಬೆಳಗುಂದಿ ಬಹಳಷ್ಟು ಎಕ್ಸೈಟೆಡ್ ಆಗಿ ಜನರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ಇದೇ ವೀಕೆಂಡ್ ಮಿಸ್ ಮಾಡಿ ಎಲ್ಲರೂ ಕೂಡ ನೋಡ್ಬೇಕು. ಜೂನ್ ಐದನೇ ತಾರೀಕು ಶನಿವಾರ ಮತ್ತೆ ಭಾನುವಾರ ಸರಿಗಮಪ ಗ್ರ್ಯಾಂಡ್ ಫಿನಾಲೆ. ಸೊ ಆರು ಜನರ ಪೈಕಿ ಯಾರಾಗ್ತಾರೆ ಮೊದಲ ಸ್ಪರ್ಧಿ, ಯಾರಾಗ್ತಾರೆ ಎರಡನೇ ಸ್ಪರ್ಧಿ? ಸೊ ಬಹಳಷ್ಟು ಬಹಳಷ್ಟು ರೀತಿಯಲ್ಲಿ ತುಂಬಾನೇ ಕುತೂಹಲ ಜನರು ಕೂಡ ವೇಟ್ ಮಾಡ್ತಾರೆ. ವಿನರ್ಗೆ ಟ್ರೋಫಿ ಕೂಡ ಸಿಗುತ್ತೆ, ದುಡ್ಡು ಕೂಡ ಸಿಗುತ್ತೆ, ಸಿಕ್ಕಾಪಟ್ಟೆ ಕ್ಯಾಶ್ ಪ್ರೈಸ್ಗಳು ಕೂಡ ಇರ್ತವೆ. ಸೊ ನಿಜಕ್ಕೂ ಕೂಡ ಜಡ್ಜಸ್ ಅಂತೂ ಬಹಳಷ್ಟು ಅವರು ಕೂಡ ಎಕ್ಸೈಟೆಡ್ ಇಂದ ವೆಯ್ಟ್ ಮಾಡ್ತಾರೆ. ಮತ್ತೆ ವೋಟಿಂಗ್ಸ್ ಗಳು ಕೂಡ ತುಂಬಾನೇ ಮ್ಯಾಟರ್ ಕೂಡ ಆಗುತ್ತೆ. ಯಾಕಂದ್ರೆ ಅಭಿಮಾನಿಗಳು ಕೋಟ್ಯಾಂತರ ವೋಟ್ಸ್ ಗಳನ್ನ ಮಾಡ್ತಾರೆ ಅವರ ನೆಚ್ಚಿನ ಫೇವರೇಟ್ ಕಂಟೆಸ್ಟೆಂಟ್ಸ್. ಇದರಲ್ಲಿ ಬಾಳು ಬೆಳಗುಂದಿಗೆ ಅನುಶ್ರೀ ಅವರು ಹೇಳಿದಾಗೆ ಜಾಸ್ತಿ ವೋಟ್ಸ್ ಗಳು ಕೂಡ ಬಂದಿದೆಯಂತೆ. ಸೊ ನೋಡೋಣ ಏನಾಗುತ್ತೆ, ಯಾವ ರೀತಿ ಅವರು ಯಾವ ಒಂದು Song ಗೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ನೋಡ್ಬೇಕಿದೆ.